ಕೋಲಾರ ಜಿಲ್ಲೆಯ ಗಡಿ ಭಾಗದಲ್ಲಿ ಫಿಲ್ಟರ್ ಮರಳು ಮಾಫಿಯಾ ಎಗ್ಗಿಲ್ಲದೆ ಸಾಗಿದೆ. ಮಣ್ಣು ಫ್ರೀ, ಕರೆಂಟು ಫ್ರೀ, ನೀರು ಫ್ರೀ, ಎಲ್ಲವನ್ನ ಫ್ರೀಯಾಗೇ ತಗೊಂಡಿರುವಂತಹ ದಂಧೆಕೋರರು ಮರಳು ಮಾರಿಯೂ ದುಡ್ಡು ಮಾಡ್ತಿದ್ದಾರೆ. ಆದ್ರೆ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕೂತಿದ್ದಾರೆ.
ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಬ್ಯಾಟನೂರು ಬಳಿ ನಡೆಯುತ್ತಿದೆ ಫಿಲ್ಟರ್ ಮರಳು ದಂಧೆ. ಗಣಿ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿದ್ರೂ ಸಹ don't care ಅಂತಿದ್ದಾರೆ ದಂಧೆಕೋರರು. ದಾಳಿ ನಡೆಸಿದ ಮರುದಿನವೇ ಮತ್ತದೇ ಸ್ಥಳದಲ್ಲಿ ಮರಳು ಫಿಲ್ಟರ್ ದಂಧೆ ನಡೆಯುತ್ತಲೇ ಇದೆ.
ನಾವೀಗ ಈ ಒಂದು ಸ್ಥಳದಲ್ಲಿ ಇದ್ದೀವಿ, ನೀವು ಗಮನಿಸಬಹುದು. ಇದು ಬ್ಯಾಟನೂರು ಒಂದು ಗ್ರಾಮ ಏನಿದೆ, ಆ ಒಂದು ಗ್ರಾಮ ಆಂಧ್ರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಒಂದು ಗ್ರಾಮ. ಪಕ್ಕದಲ್ಲೇ ಒಂದು ಹಾದು ಹೋಗ್ತಕ್ಕಂಥ ದೊಡ್ಡದಾದಂತಹ ಒಂದು ಕೆರೆ ಕಾಲುವೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಒಂದು ಮರಳು ಫಿಲ್ಟರ್ಗಳನ್ನ ನಡೆಸಲಾಗ್ತಾ ಇದೆ. ಕಳೆದ ಎರಡು ಮೂರು ತಿಂಗಳಿಂದ ಈ ರೀತಿಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಮರಳು ಫಿಲ್ಟರ್ಗಳನ್ನ ನಡೆಸ್ತಾ ಇದ್ರು ಕೂಡ ಯಾ ಈ ಸಂಬಂಧಪಟ್ಟಂತಹ ಗಣಿ ಮತ್ತೆ ಭೂವಿಜ್ಞಾನ ಇಲಾಖೆ ಮತ್ತೆ ಒಂದು ಮುಳಬಾಗಿಲು ತಾಲೂಕು ಆಡಳಿತ ಸಂಪೂರ್ಣವಾಗಿ ಈ ಒಂದು ಮರಳು ಫಿಲ್ಟರ್ಗಳನ್ನ ತಡೆಗಟ್ಟುವಲ್ಲಿ ಸಂಪೂರ್ಣ ವಿಫಲ ಆಗಿರ್ತಕ್ಕಂಥ.
ಮರಳು ಫಿಲ್ಟರ್ ಮಾಡೋ ದಂಧೆಕೋರರಿಗೆ ಎಲ್ಲವೂ ಫ್ರೀ ಫ್ರೀ, ಕರೆಂಟು ಫ್ರೀ, ಕೆರೆ ಮಣ್ಣು ಫ್ರೀ, ಕಾಲುವೆಯಲ್ಲಿರೋ ನೀರು ಫ್ರೀಯಾಗಿ ಸಿಗ್ತಿದೆ. ರೈತರಿಗೆ ಅನುಕೂಲ ಆಗಲೆಂದು ಸರ್ಕಾರ ಪೂರೈಸುವ ಎಲ್ಲವೂ ಕೂಡ ಇಲ್ಲಿ ದಂಧೆಕೋರರ ಪಾಲಾಗ್ತಿದೆ.
ನೀವು ಗಮನಿಸಬಹುದು, ಒಂದ್ ಕಡೆ ಕೆರೆಯಲ್ಲಿ ಕೆರೆ ಒಂದು ಕಾಲುವೆಯಲ್ಲಿ ನೀರು ಕೂಡ ಫ್ರೀಯಾಗಿ ಸಿಗ್ತಾ ಇದೆ. ಮತ್ತೊಂದ್ ಕಡೆ ಏನು ರೈತರ ಹೊಲಗಳಿಗೆ ಕೊಟ್ಟಿರ್ತಕ್ಕಂಥ ಒಂದು ವಿದ್ಯುತ್ತನ್ನ ಬಳಸಿ ಆ ಒಂದು ವಿದ್ಯುತ್ನ ಸಹಾಯದಿಂದ ಪಂಪ್ ಮೋಟಾರ್ ಅನ್ನ ರನ್ ಮಾಡಿ ಅಲ್ಲಿಂದ ನೀರನ್ನ ತೆಗೆದುಕೊಂಡ್ಬಂದು ಈ ಕಡೆ ಪಕ್ಕದಲ್ಲಿ ಒಂದು ಫಿಲ್ಟರ್ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಇಲ್ಲಿ ಮಾಡ್ತಾ ಇರ್ತಕ್ಕಂಥ.
ನ್ಯೂಸ್ ಏಟೀನ್ ವರದಿ ಮಾಡಲು ಹೋದಾಗ ಸ್ಥಳದಿಂದ ಟ್ರ್ಯಾಕ್ಟರ್ ಸಮೇತ ಎಸ್ಕೇಪ್ ಆಗಿದ್ದಾರೆ ದಂಧೆಕೋರರು. ಕಾಟಾಚಾರಕ್ಕೆ ಆಗಾಗ ಪರಿಶೀಲನೆ ನಡೆಸುವ ಕಂದಾಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಬ್ರೇಕ್ ಹಾಕೇ ಇಲ್ಲ. ದಂಧೆಗೆ ಬ್ರೇಕ್ ಹಾಕುವಂತೆ ಜಿಲ್ಲಾ ರೈತ ಮುಖಂಡರು ಒತ್ತಾಯ ಮಾಡಿದ್ದಾರೆ.
ಇವತ್ತಲ್ಲಿ ಕಣ್ಣು ಮುಂದ್ಗಡೆ ಯಾವುದೇ ರಾಜಾರೋಷವಾಗಿ ಭಯ ಭಕ್ತಿ ಏನೂ ಇಲ್ಲದೆ ಇವತ್ತು ಜಿಲ್ಲೆಯಲ್ಲಿ ಫಿಲ್ಟರ್ ಇದು ಮುಳಬಾಗಿಲು ತಾಲೂಕಿನಲ್ಲಿ ಫಿಲ್ಟರ್ ಮಾಡ್ತಾ ಇರೋದನ್ನ ನಾವು ಕಾಣ್ತಾ ಇದೀವಿ. ಅದರಿಂದ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಅದನ್ನ ನಿಲ್ಲಿಸಿ ಇವತ್ತು ಏನು ಇವತ್ತು ಕೋಲಾರ ಜಿಲ್ಲೆಯ ಸಂಪನ್ಮೂಲನ ಉಳಿಸ್ಬೇಕು.
ದಾಳಿ ಮಾಡಿ ಸುಮ್ಮನಾಗೋ ಅಧಿಕಾರಿಗಳು ಎಲ್ಲವನ್ನೂ ನೋಡಿಯೋ ನೋಡದಂತೆ ಕೂತಿದ್ದಾರೆ. ಲೂಟಿ ಮಾಡೋರು ಮಾಡುತ್ತಲೇ ಇದ್ದಾರೆ. Raghuraj, news eighteen, Kolar.